ನಮಸ್ಕಾರ, Prajarajya Kannada Newsಗೆ ಸ್ವಾಗತ.
ಈಗಾಗಲೇ ಗಡಿ ಮನ್ಯಾಗೆಲ್ಲ ಖಾಲಿ ಮಾಡತ್ತಾರ. ಈಗಾಗಲೇ ಗಡಿ ಮನ್ಯಾಗೆಲ್ಲ ಖಾಲಿ ಮಾಡತ್ತಾರ.
ಸರ್, ಎಲೆಕ್ಟ್ರಿಕ್ ಸೊಸೈಟಿ ಸಂಬಂಧಿಸಿದಂತೆ ಎಲೆಕ್ಷನ್ ಚುನಾವಣೆ ತಯಾರಿ ಯಾವ ರೀತಿ ನಡೀತಾ ಇದೆ ಸರ್ ತಮ್ಮದು?
ಚುನಾವಣೆ ಅಂತೂ ಆಗೋದು ನಿಶ್ಚಿತ. ಇನ್ನು ಡೇಟ್ ಅನೌನ್ಸ್ ಆಗೋಟ್ಟೆ ಉಳಿದಿದೆ. ನಾವಂತೂ ನಮ್ಮ ಹುಕ್ಕೇರಿ ಮತಕ್ಷೇತ್ರದಲ್ಲಿ ಬರುವಂಥ ಒಂದು ಲಕ್ಷ ಮೂವತ್ತು ಸಾವಿರ ಮೆಂಬರ್ಸ್ ಈಗಾಗಲೇ ಹುಕ್ಕೇರಿ ಎಲೆಕ್ಷನ್ ಮೆಂಬರ್ಸ್ ಇದ್ದಾರೆ. ಅದರಲ್ಲಿ ಫಸ್ಟ್ ಆಫ್ ಆಲ್ ಕಟ್ಬಾಕಿ ಯಾರು ಇರಲ್ಲ ಅವ್ರಿಗೆ ವೋಟಿಂಗ್ ಪವರ್ಸ್ ಬರುತ್ತೆ. ಆ ಲಿಸ್ಟ್ ಬಂದ ಮೇಲೆ ಪ್ರತಿಯೊಂದು ಊರಿಗೆ ನಾವೆಲ್ಲರೂ ಭೇಟಿ ಕೊಟ್ಟು ಊರಿನ ಜನರ ಅಭಿಪ್ರಾಯ ತಗೊಂಡು ಅಲ್ಲಿಂದನೇ ಕ್ಯಾಂಡಿಡೇಟ್ ಕೊಟ್ಟು ಆ ಊರಿಗೆ ಏನು ವಿದ್ಯುತ್ ಪೂರೈಕೆ ಏನೂ ಸಮಸ್ಯೆ ಬರಬಾರತ್ತ ನಾವೆಲ್ಲರೂ ಚಿಂತನೆ ಮಾಡಿದ್ದೀವಿ ಈಗಾಗಲೇ ಹಿರಿಯರೆಲ್ಲರೂ. ಆ ನಿಟ್ಟಿನಲ್ಲಿ ಅವರವ್ರ ಊರಿಂದನೇ ಅವರವರ ಚೆಡಪಿಂದನೇ ಅವ್ರ ಕ್ಯಾಂಡಿಡೇಟ್ ಕೊಡ್ಬೇಕಂತ ವಿನಂತಿ ಮಾಡ್ಕೊತೀನಿ.
ತಮ್ಮ ಕಟ್ಟ ಬೆಂಬಲಿಗರೇ ಈಗ ತಮ್ಮ ಕೈ ಕೊಟ್ಟು ಈಗ ಹೋಗಿದ್ದಾರೆ ಸರ್. ಈಗ ಅಭ್ಯರ್ಥಿಗಳನ್ನ ಯಾವ ರೀತಿ ಆಯ್ಕೆ ಮಾಡ್ತೀರಾ?
ಈಗ ಊರಿನವ್ರಿಗೆ ಜವಾಬ್ದಾರಿ, ಆ ಜಿಲ್ಲಾ ಪ ಜೆಡಪಿಗೆ ಬರುವಂಥ ಹಳ್ಳಿಗಳು ಹತ್ತಿರಲಿ ಹನ್ನೊಂದು ಹಳ್ಳಿ ಅವ್ರಿಗೆ ಜವಾಬ್ದಾರಿ ಕೊಡ್ತೀವಿ. ಅವರೇ ಅದೇ ಒಳ್ಳೆ ಕ್ಯಾಂಡಿಡೇಟ್ ಕೊಡುವ ವ್ಯವಸ್ಥೆ ಅವ್ರು ಮಾಡಿದರೆ ಒಳ್ಳೆ ರೀತಿಯಿಂದ ಅವ್ರಿಗೂ ಸಹಕಾರ ಕೊಟ್ಟು ಕೆಲಸ ತಗೊಳಕ್ಕೆ ಅವಕಾಶ ಆಗುತ್ತೆ ಅಂತ ಹೇಳಕ್ ಬರ್ತೀನಿ. ಮತ್ತೊಂದು ಹಳೆಯವ್ರೇನು ಬಿಟ್ಟು ಹೋಗಿದಾರಂತೆ ಭಾಳ ಚರ್ಚೆದಲ್ಲಿ ತಾವೇ ಇಡ್ತೀರ ನ್ಯೂಸ್ದವರು. ಆದ್ರೂ ನನಗೆ ಒಂದು ಅನಿಸಿಕೆ, ಎರಡು ವರ್ಷದಲ್ಲಿ ನನಗೂ ಕೂಡ ಅವರು ಒಂದು ಕ್ರ್ಯಾಶ್ ಕೋರ್ಸ್ ಕೊಟ್ಟಿದ್ದಾರೆ. ಯಾರ ಮೇಲೆ ವಿಶ್ವಾಸ ಇಡಬೇಕು, ಯಾರ ಮೇಲೆ ಇಡಬಾರದು, ಯಾರನ್ನ ಹೆಂಗೆ ನಡ್ಸ್ಕೊಂಡು ಹೋಗ್ಬೇಕು ಅನ್ನೋದು ಕ್ರ್ಯಾಶ್ ಕೋರ್ಸ್ ಕೊಡ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಎರಡು ವರ್ಷದಲ್ಲಿ ನನಗೂ ಕಲಿಯೋಕ್ಕೆ ಒಳ್ಳೆಯ ಅವಕಾಶ ನನ್ನ ಹಿರಿಯರು ಮಾಡಿಕೊಟ್ಟರೆ ಹೇಳಕ್ಕೆ.
ಈಗಾಗಲೇ ಗಡಿ ಮನ್ಯಾಗೆಲ್ಲ ಖಾಲಿ ಮಾಡತ್ತಾರ. ಹೊಸದಾಗಿದೆ, ಹೊಸ ಆಡಳಿತ ಮಂಡಳಿ ಬಂದಾಗ ಅವ್ರಿಗೆ ಒಂಥರ ಮನವರಿಕೆ ಫೀಲಿಂಗ್ ಆಗ ಅಂದಾಗ ಮಾತ್ರ ಮುಂದೆ ನಿಮ್ಮ ಜನ ಆಶೀರ್ವಾದ ಮಾಡ್ತಾರ. ಆಶೀರ್ವಾದ ಇಲ್ಲ ನಿಮ್ಮ ಕೆಲಸ ಮಾಡಬೇಕು. ಏನೋ ಸಿಕ್ಕೈತೆ ಯಾಕೆ ಏನೋ ಹಂಗೆ ಆರಾಮ್ ಮೂರು ತಿಂಗಳಂತ ಅದು ಕೆಲಸ ಆಗೋಲ್ಲ. ಯಾಕೆ ಎದುರಾಳಿ ಈಗಾಗಲೇ ಗಡಿ ಮನ್ಯಾಗೆಲ್ಲ ಖಾಲಿ ಮಾಡತ್ತಾರ ಅವ್ರಿಗೆ ಹೇಳಿದಾರ. ಹಾಂ, ಹುಷಾರಿರ್ಬೇಕು ನೀವೆಲ್ಲ. ಮತ್ತು ನೀವು ಹಂಗೆ ಸ್ಟಾರ್ಟಿಂಗ್ ನಾವೆಲ್ಲ ಎರಡು ಸಾವಿರದ ಎಂಟರಾಗ ಇದ್ದಾಗ ದೊಡ್ಡ ಹಾವಳಿ ಎಲ್ಲ ನಮ್ಮ ಟೀಮ್ ಯಾವ್ದ ಎಲ್ಲರನ್ನು ಕಂಟ್ರೋಲ್ ಮಾಡೋದು ನಾವು ನಮ್ಮ ಕಾನ್ಸ್ಟಿಟ್ಯೂನ್ಸಿಯಲ್ಲಿ. P K P S K E B line ಮಾಡು, ಹಾಂ ಇವರು ಈಗ ಇವ್ರ ಕೈಯಾಗ ನಾವು ದಾಟಿ ಹದಿನೇಳು ವರ್ಷ ದಾಟಿದ್ವಿ. ಹ್ಞೂ ಅವ ನಮ್ಮ ರಾಜ್ಯವತಿಯಿಂದ ಅಲ್ಲೆಲ್ಲ ದೊಡ್ಡ ಬರ್ತಾನ ಅವ್ನ ಕ್ಯಾಪ್ಟನ್ ಅವ. ಅವನಿಂದ ಎಲ್ಲ ಸೊಸೈಟಿ ಕಂಟ್ರೋಲ್ ಅವನ. ಅದು ಕೂಡ ಒಂದು ದಿವಸ ಅವನ ಯಾವ ವಿರೋಧ ಮಾಡಲಿಲ್ಲ ಅವನು ಯಾವಾಗ. ಹ್ಞೂ ಸೊ ನಾವು ಅವ್ರ ಪಕ್ಷದವ್ರು ಮಾಡ್ತಾರೆ, ನಮ್ಮ ಪಕ್ಷ ನಾವಂತ ಮಾಡ್ತಾ ಇದೀವಿ. ಮುಂದೆ ಆ ರೀತಿ ವಾತಾವರಣ ನಿರ್ಮಾಣ ಆಗೋ ರಾಜಕೀಯ ಪಕ್ಷಕ್ಕೆ ಸೇರದೆ ಇದು ಎಲ್ಲರದ ಸಂಸ್ಥೆ ಅಂತ ಆದಾಗ ಬಹುಶಃ ಎತ್ತರಕ್ಕೆ ಬೆಳೀತಿದೆ, ಲಾಭದಾಯಕ ಆಗ್ತೈತೆ ಅಂತ ಕೇಳಿದ್ದನ್ನು ನೀವು ಪಾಲಿಸಿದ್ರೆ ಮಾಡಬೇಕು. ಮತ್ತು ಅಧ್ಯಕ್ಷ ನೀವೆಲ್ಲ ಮೆಂಬರ್ ಸ್ವಲ್ಪ ಸಹಕಾರ ಕೊಡ್ಬೇಕು. ಅಧ್ಯಕ್ಷನ ಇಂಡಿಪೆಂಡೆಂಟ್ ಸ್ವಲ್ಪ ಕೆಲಸ ಮಾಡಕ್ ಬಿಡ್ಬೇಕು ನೀವು. ಮತ್ತೆ ಈಗ ಬೆನ್ನ ಹತ್ತಿ ಅವ್ರನ್ನೆಲ್ಲ ಅಧ್ಯಕ್ಷನ ಒಂದು ಹೊಸ ಗಾಡಿ ತಗೋತಾರ, ಮತ್ತೆ ನೀವು ಈಗ ಬ್ಯಾಡ ಮಾತ್ರ ಕೆಲವು ಮಂದಿಗೆ ಅಧ್ಯಕ್ಷ ಸ್ವಲ್ಪ ಓಡಾಡೋ ಉತ್ಸಾಹ ಇದೆ ಅವ್ರಿಗೆ. ಈಗ ನೋಡಿ, ಅಧ್ಯಕ್ಷ ಆದ್ಮ್ಯಾಗ ಹೊರಗೆ ಬಂದು ಕೆಲಸ ಮಾಡಕ್ ಮನ್ಯಾಗ ಕೊಡ್ತೀರ ಅವರೆಲ್ಲ.
ಡಿ ಸಿ ಸಿ ಬ್ಯಾಂಕ್ ಒಂದೈತಿ,
ಅವ್ರ ಕೆಲಸ ಮಾಡ್ಲಿಕ್ಕೆ ಅವಕಾಶ ಕೊಡಿ, ಕೆಲಸ ಮಾಡ್ಲಿ.
ಡಿ ಸಿ ಸಿ ಬ್ಯಾಂಕ್ ಒಂದೈತಿ.
ಏನಾದ್ರೂ ಸಮಸ್ಯೆ ಇದೆ, ಹಿರಿಯರಾದ್ರ ಬಹಳ ಜನ ಅವ್ರಿಗೆಲ್ಲ ಹೇಳಿ ಒಟ್ಟಿನ ಲಾಭದಾಯಕ ವಿಷಯವನ್ನ ಹೇಳಿದ್ದೆ. ನನಗೆ ಮುಂಚೆಯಿಂದ ಸಮಸ್ಯೆ ಇತ್ತಿದು, ಇಲ್ಲಿ ಸರ್ವಿಸು ಅದು ಇದು ಮಾಡೋದ್ರೆಲ್ಲ ಗೊಂದಲ ಇತ್ತು. ನನ್ನ ತಲೆಯಲ್ಲಿ ಮುಂಚೆಯಿಂದ ಏನು ಸರ್ಕಾರ ತಗೋಬೇಕಂತ ನನ್ನ ತಲೆಯಲ್ಲಿ ಇತ್ತು, ಒಟ್ಟಿಗೆ ಕಿರಿಕಿರಿ ಬೇಡ ಯಾವುದು ಅಂತ ಹತ್ತು ವರ್ಷದಿಂದ ಚಿಂತೆ ಮಾಡ್ತಾ ಇದ್ದೆ. ಯಾಕಂದ್ರೆ ಸಮಸ್ಯೆ ಇದೆ ಅದ, ಒಂದೊಂದು ಟಿ ಸಿ ಬರ್ಬೇಕಾದ್ರೆ ಒಂದೊಂದು ಒಂದೊಂದು ತಿಂಗಳು ಹಿಡಿದಿದೆ, ಎರಡೆರಡು ತಿಂಗಳು ಹಿಡಿದಿದೆ. ಅದಕ್ಕೆ ಸರ್ಕಾರನ ಎಲ್ಲ ಕಡೆ ಇದೆ, ಇದನ್ನು ತಗೋಬೇಕಂತ ಚರ್ಚೆ ಕೂಡ ಮಾಡಿದ್ವಿ ಸರ್ಕಾರ ಮಟ್ಟದಲ್ಲಿ. ಆದ್ರೆ ಈಗ ಬಂದು ನೋಡಿದಾಗ ಇದನ್ನ ಒಳ್ಳೆ ರೀತಿಯಿಂದ ನಡೆಸ್ಬಂತ ನಮಗೂ ಒಂದು ಆಸೆ. ಇಲ್ಲ, ಇದಕ್ಕಿಂತ ಮುಂಚೆ ಇದು ಸರ್ಕಾರ ತಗೋಬೇಕು, ಇದನ್ನು ಕಂಪ್ನಿಗೆ ಕೊಡಬೇಕಂತ ನನ್ನ ವಿಚಾರ ಇತ್ತು. ಆದ್ರೆ ಇಲ್ಲಿ ಬಂದಾಗ ಇದು ಲಾಭದಾಯಕ ಒಯ್ಬೋದು, ಅದಕ್ಕಿಂತಲೂ ಗೌರ್ಮೆಂಟ್ಗಿಂತಲೂ ಇದನ್ನು ಸರ್ವಿಸ್ ಹೆಚ್ಚು ಕೊಡ್ಲಿಕ್ಕೆ ಅವಕಾಶ ಇದೆ ಅಂತ ಈಗ ಒಂದು ತಿಂಗಳ ನೋಡಿದಾಗ ನನಗೆ ಅನಿಸಿದೆ. ಅದೆಲ್ಲ ನೀವು ಮಾಡಿ, ನಿಮ್ಮ ಜೊತೆ ನಾವೆಲ್ಲ ಜೊತೆ ಇರ್ತೀವಿ ಅನ್ನೋ ಮಾತು ಹೇಳ್ತಾ, ಆಮ್ಯಾಗ ನಮ್ಮ ಶಶಿಕಾಂತ್ ನಾಯಕ್ ಅವರು ವಿದ್ಯುತ್ ಇಲಾಖೆ
ಟೋಟಲ್ ತೊಂಬತ್ತಾರು ಮೆಂಬರ್ಸ್ ಸರ್.
ಎಪ್ಪತ್ತಾರು ಸಾವಿರ
ಎಲಿಜಿಬಲ್ ವೋಟರ್ಸ್ ಸರ್ ನಲ್ವತ್ತೈದು ಸಾವಿರ ತನಕ ಬರ್ಬೋದು.
ನಲವತ್ತೈದು ಸಾವಿರ ಮಿಕ್ಕಿದವ್ರೆ
ಇದು ಮೈತ ಮತ್ತು ಡಿಫಾಲ್ಟರ್ ಒಂದು.
ಡಿಪಾಸಿಟು ಡಬಲ್ ಡಬಲ್ ಮೀಟ್ರ್ ಕೂಡಿ ಒಂದು ಐವತ್ತು ಸಾವಿರವರೆಗೆ ವೋಟರು. ಯಾಕಂದ್ರೆ ಐವತ್ತು ಸಾವಿರ ಎಲ್ಲರಿಗೂ ಓಟ್ ಹಾಕ್ಬೇಕು ಅವರು. ಅವ್ರು ನಿಮ್ಗೆ ಹದಿನೈದು ಮಂದಿನ ಹುಡುಕಾಡಿ ಹಾಕ್ಬೇಕು ಅವರೆಲ್ಲ. ಹ್ಮ್ ಅದಕ್ಕೆ ಜನ ಯಾರಿಗೆ ಒಳ್ಳೇದು ಮಾಡ್ತಾರೆ, ಯಾಕಂದ್ರೆ ಇಲ್ಲೇನು ಇನ್ಫ್ಲೂಯೆನ್ಸ್ ಮಾಡೋದಂತ ಪ್ರಶ್ನೆ ಇಲ್ಲ. ಯಾಕಂದ್ರೆ ಎಲ್ಲರೂ ಜಾಗೃತ ಬಂದಾರೆ, ಯಾರು ಒಳ್ಳೆ ಕೆಲಸ ಮಾಡ್ತಾರೋ ಅವ್ರಿಗೆ ಓಟ್ ಹಾಕ್ತಾರೆ. ಆ ನಿಟ್ಟಿನಲ್ಲಿ ಇನ್ನೂ ನೀವು ಮೂರು ತಿಂಗಳ ಅವಕಾಶ ಇದೆ, ಜನರ ಪ್ರೀತಿಗೆ ಪಾತ್ರ ಆಗ್ಬೇಕಂತ ಹೇಳ್ತೀವಿ. ನಮ್ಮ ಸರ್ಕಾರದಿಂದ ಏನೇ ಸಿಗಬೇಕಾದ ಸವಲತ್ತುಗಳನ್ನ ತಕ್ಷಣ ನಾವು ಸ್ಪಂದನೆ ಮಾಡ್ತೀವಿ. ನಿಮಗೆ ಯಾವಾಗಲೂ ನಾವು ಯಾವಾಗ ಬಂದರೂ ಕೂಡ ನಿಮ್ಮ ಸಂಸ್ಥೆ ಬೆಳಿಲಿಕ್ಕೆ ನಮ್ಮ ಸೇವೆ ಸದಾ ನಿಮ್ಮ ಜೊತೆ ಸಿದ್ಧರಿರ್ತೀವಿ. ನಮ್ಮ.
ಸಂಘ ನಾವು ಬಹಳ ದೂರದಿಂದ ನೋಡ್ತಾ ಇದ್ದೀವಿ ಇದನ್ನ ಸುಮಾರು ಹದಿನೇಳು ವರ್ಷದಿಂದ. ಈ ಸಂಸ್ಥೆ ಒಂದು ಕಡೆಯಿಂದ ಅನುಕೂಲ ಇತ್ತು, ಅನಾನುಕೂಲ ಎರಡು ಕೂಡ ಪ್ಯಾರಲಲ್ ಆಗಿ ಹೋಗ್ತಾ ಇದೆ. ಈಗ ಎಲ್ಲರಿಗೂ ಯಾವಾಗಲೂ ಅನುಕೂಲ ಆಗಬೇಕು. ನಾವು ಯಾರು ಕೂಡ ಮಧ್ಯಸ್ಥಿಕೆ ಇಲ್ಲದೆ ನೇರವಾಗಿ ಫೋನ್ ಮಾಡಿದ್ರೆ ಸರ್ವಿಸ್ ಸಿಗ್ಬೇಕು ಜನಕ್ಕೆ. ಅವರೇ ಡೈರೆಕ್ಟ್ ಆಗಿ ಬೇರೆ ಕಡೆ ಹೆಂಗು ನಮ್ಮ ಬೇರೆ ತಾಲೂಕಲ್ಲಿ ಗೌರ್ಮೆಂಟ್ ಯಾವ ರೀತಿ ನಡ್ತೈತೆ, ನೇರವಾಗಿ ಅಲ್ಲಿ ಯಾರು ಎಮ್ ಎಲ್ ಎ ಹೇಳಬೇಕಾಗಿಲ್ಲ, ಯಾರು ಮಂತ್ರಿ ಹೇಳಬೇಕಾಗಿಲ್ಲ, ನೇರವಾಗಿ ಅವರೇ ಸರ್ವಿಸ್ ಕೊಡ್ತಾರೆ. ಇಲ್ಲಿ ಕೂಡ ಹೋಗ್ತಿರಲಿಲ್ಲ. ವಾತಾವರಣ ನಿರ್ಮಾಣ ಬಹುಶಃ ಒಂದು ತಿಂಗಳಲ್ಲಿ ಆಗಿದೆ ಅಂತ ನಾವು ಭಾವಿಸ್ತಾ ಇದ್ದೀವಿ. ಆ ವಾತಾವರಣ ನಿರ್ಮಾಣ ಆಗಿದೆ ಅಂತ ನೀವು ಹೇಳಬೇಕು. ನಿಮಗೆ ಗೊತ್ತ ಯಾವ ರೀತಿ ಸರ್ವಿಸ್ ಸಿಗ್ತಾ ಇದೆ, ಮುಂಚೆಗೆ ಈಗೇನೋ ಬದಲಾವಣೆ ಆಗಿದೆಯಾ, ಹಂಗೆ ಇದೆಯಾ, ಅಥವಾ ಏನೋ ಬದಲಾವಣೆ ಮಾಡಬೇಕಾ ಅನ್ನೋದು ನೀವು ಸಲಹೆ ಕೊಟ್ಟರೆ ಇನ್ನೂ ಹೆಚ್ಚು ಸರ್ವಿಸ್ ಕೊಡಲಿಕ್ಕೆ ಅನುಕೂಲ ಆಗ್ತೈತೆ. ಆ ನಿಟ್ಟಿನಲ್ಲಿ ತಾವೆಲ್ಲ ಹೆಚ್ಚು ಕೆಲಸ ಮಾಡಬೇಕು. ತಾವು ನೌಕರರು, ಇದು ಸಹಕಾರಿ ಸಂಘ, ನೀವು ಎಷ್ಟು ಲಾಭ ಮಾಡ್ತೀರಿ ಅಷ್ಟು ನಿಮಗೆ ಇದಕ್ಕಿಂತ ಇದು ಕೊಟ್ಟರೆ ಡಿವಿಡೆಂಟು ಅಥವಾ ಏನು ಅವ್ರಿಗೆ ಹಂಗೆ ಆರಾಮ್ ಮೂರು ತಿಂಗಳಂತ ಅದು ಕೆಲಸ ಆಗೋಲ್ಲ. ಯಾಕೆ ಎದುರಾಳಿ ಈಗಾಗಲೇ ಗಡಿ ಮನ್ಯಾಗ ಎಲ್ಲ ತಾಲೀಮ್ ಮಾಡತ್ತಾರ, ಅವ್ರಿಗೆ ಹೇಳಿದಾರೆ ಅವ್ರನ್ನ ಹುಷಾರಿರ್ಬೇಕು ನೀವೆಲ್ಲ. ಮತ್ತು ನೀವು ಹಂಗೆ ಆರಾಮಿದೆಯಾ ಸರ್ಕಾರಿ ಎಲ್ಲ ತಾಲೀಮ್ ಎದುರಿಸ್ಲಿಕ್ಕೆ ನೀವೆಲ್ಲ ತಯಾರಾಗಬೇಕು. ಸೊ ನಮಗೂ ಕೂಡ ಬಹಳಷ್ಟು.